ಪ್ರಜ್ವಲ್ ರೇವಣ್ಣಗೆ ದೇವೇಗೌಡ ಬಹಿರಂಗವಾಗಿ ಪತ್ರವನ್ನು ಬರೆದಿದ್ದಾರೆ. ಕೂಡಲೇ ಸ್ವದೇಶಕ್ಕೆ ವಾಪಸ್ ಆಗಬೇಕು ಅಂತೇಳಿ, ಕೂಡಲೇ ಸ್ವದೇಶಕ್ಕೆ ವಾಪಸ್ ಆಗುವಂತೆ ಸೂಚನೆ ಕೊಡಲಾಗಿದೆ. ಜೊತೆಗೆ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡ ಅಂತ ದೇವೇಗೌಡರು ಹೇಳಿದ್ದಾರೆ. ಎಲ್ಲೇ ಇದ್ರೂ ಕೂಡಲೇ ವಾಪಸ್ ಆಗುವಂತೆ ಸೂಚನೆ ನೀಡಲಾಗಿದೆ. ಸೊ ಕಾನೂನು ಪ್ರಕ್ರಿಯೆಗೆ ಸಹಕರಿಸುವಂತೆ ಸೂಚನೆ ಕೊಡಲಾಗಿದೆ. ಸೊ ಎಲ್ಲೇ ಇದ್ರೂ ಕೂಡ ಇಷ್ಟು ದಿನ ಇದ್ದಿದ್ದು ಸಾಕು, ಇನ್ನು ಮೇಲೆ ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡ, ನೀನು ಎಲ್ಲೇ ಇದ್ರೂ ಕೂಡ ವಾಪಸ್ ಬರಬೇಕು, ಅಂದ್ರೆ ಸ್ವದೇಶಕ್ಕೆ ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ಸೊ ಈಗ ದೇವೇಗೌಡ ಈ ರೀತಿಯಾಗಿ ಬಹಿರಂಗ ಪತ್ರವನ್ನು ಬರೆದಿರುವಂಥದ್ದು. ಪ್ರಜ್ವಲ್ ರೇವಣ್ಣಗೆ ದೇವೇಗೌಡ ಬಹಿರಂಗ ಪತ್ರವನ್ನು ಬರೆದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇನ್ಮೇಲೆ ಆದರೂ ಈ ಒಂದು ಪತ್ರ ಹೋದಾದ ನಂತರ, ಈ ಪತ್ರ ಅವರಿಗೆ ತಲುಪಿದ ಆದ ನಂತರ ಅಥವಾ ಅವ್ರಿಗೆ ಗೊತ್ತಾಗತ್ತೆ. ಸೊ ಈಗ ಏನಾದರೂ ಬರುವಂಥ ಸಾಧ್ಯತೆ ಇದಾ, ಸಾಧ್ಯತೆ ಇರುತ್ತಾ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಕೂಡಲೇ ಸ್ವದೇಶಕ್ಕೆ ವಾಪಸ್ ಆಗುವಂತೆ ಸೂಚನೆ ಕೊಡಲಾಗಿದೆ. ಸೊ ನನ್ನ ತಾಳ್ಮೆಯನ್ನ ನೀನು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡ ಅಂಥೇಳಿ ಏಕವಚನದಲ್ಲಿ ಹೇಳಿ ಹೇಳಿರುವಂಥದ್ದು. ಸೊ ಎಲ್ಲೇ ಇದ್ರೂ ಕೂಡ ವಾಪಸ್ ಆಗುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಎಫ್ ಐ ಆರ್ಗಳ ಮೇಲೆ ಎಫ್ ಐ ಆರ್ ಆಯಿತು, ಮೂರು ಎಫ್ ಐ ಆರ್ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಮನವಿ ಕೂಡ ಹೋಗಿದೆ. ಸೊ ಈ ರೀತಿಯ ಸರ್ಕಾರ ಅಂದರೆ ರಾಜ್ಯ ಸರ್ಕಾರ ಆತನನ್ನು ಅರೆಸ್ಟ್ ಮಾಡೋದಕ್ಕೆ ಅಥವಾ ವಿಚಾರಣೆಯನ್ನು ನಡೆಸೋದಕ್ಕೆ ಯಾವ ರೀತಿಯಾಗಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು, ಹೇಗೆಲ್ಲ ಪ್ರಯತ್ನವನ್ನ ಮಾಡಬೇಕು ಎಲ್ಲವೂ ಕೂಡ ಮಾಡಾಯಿತು. ಈಗ ಹತ್ತತ್ರ ಒಂದು ತಿಂಗಳಾಯಿತು, ಇಪ್ಪತ್ತೈದು ದಿನ ಮೇಲೇನೆ ಆಯಿತು ಆತ ನಾಪತ್ತೆ ಆಗಿದ್ದಾನೆ. ಬಟ್ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದಾನೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಬಂದು ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ, ಒಳಗಾಗಬೇಕಾಗತ್ತೆ. ತದನಂತರ ಈ ಒಂದು ಪ್ರಕರಣದ ಬಗ್ಗೆ ಸತ್ಯಾಸತ್ಯತೆ ಹೊರಗಡೆ ಬರಬೇಕಾಗತ್ತೆ. ಆದರೆ ಆತನ ಪತ್ತೆನೇ ಇಲ್ಲ. ಇಷ್ಟು ಡಿಲೇ ಯಾಕಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಈಗ ಪ್ರಜ್ವಲ್ ರೇವಣ್ಣಗೆ ದೇವೇಗೌಡ ಬಹಿರಂಗ ಪತ್ರವನ್ನು ಬರೆದಿದ್ದಾರೆ. ಕೂಡಲೇ ಸ್ವದೇಶಕ್ಕೆ ವಾಪಸ್ ಆಗುವಂತೆ ಸೂಚನೆ ನೀಡಿದ್ದಾರೆ. ಅಂದ್ರೆ ಕೂಡಲೇ ಇಂಡಿಯಾಗೆ ಬರಬೇಕು ಅಂತೇಳಿ. ಸೊ ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡ ಅಂಥೇಳಿ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಸೊ ಎಲ್ಲೇ ಇದ್ರೂ ಕೂಡ ಕೂಡಲೇ ನೀನು ವಾಪಸ್ ಆಗಬೇಕು ಅಂಥೇಳಿ. ಸೊ ಕಾನೂನು ಪ್ರಕ್ರಿಯೆಗೆ ಸಹಕರಿಸುವಂತೆ ಸೂಚನೆ ನೀಡಲಾಗಿದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಈಗ ಸಾಕಷ್ಟು ಪ್ರಯತ್ನ ಆಯಿತು ರಾಜ್ಯ ಸರ್ಕಾರದಿಂದ, ಕಾನೂನಾತ್ಮಕವಾಗಿ ಏನೆಲ್ಲ ಪ್ರಯತ್ನ ಮಾಡಬೇಕು ಎಲ್ಲವೂ ಕೂಡ ಆಯಿತು. ಆದರೂ ಕೂಡ ಪ್ರಜ್ವಲ್ ರೇವಣ್ಣ ನಮ್ಮ ದೇಶಕ್ಕೆ ವಾಪಸ್ ಬರುವಂಥ ಯಾವುದೇ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಈಗ ಅಂತಿಮವಾಗಿ ದೇವೇಗೌಡರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೇಗೆ ಅಂದ್ರೆ ಇನ್ಮೇಲೆ ಬರ್ಬೋದಾ, ವಾಪಸ್ ಆಗ್ಬೋದಾ ಹೇಗೆ ಅಂತೇಳಿ.
ಖಂಡಿತ ಹೇಮಕುಮಾರ್, ಪ್ರಜ್ವಲ್ ರೇವಣ್ಣ ಅವ್ರನ್ನ ದೇಶಕ್ಕೆ ವಾಪಸ್ ಕರೆತರೋದಕ್ಕೆ ಎಸ್ ಐ ಟಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತು. ಕೇಂದ್ರಕ್ಕೂ ಕೂಡ ಪತ್ರ ಬರೀತಾ ಇದೆ. ಆದರೆ ಕೇಂದ್ರಕ್ಕೆ ಪತ್ರ ಬರೆದಾಕ್ಷಣ ಅದರಿಂದ ಸಾಧ್ಯ ಆಗಲ್ಲ. ಬೇರೆ ಬೇರೆ ಕಾ ಅದಕ್ಕೆ ಒಂದು ರೀತಿ ನೀತಿ ಇದೆ, ನಿಯಮ ಇದೆ, ಅದನ್ನ ಪಾಲನೆ ಮಾಡಬೇಕಾಗತ್ತೆ. ಆ ನಂತರದಲ್ಲಿ ಡಿಪ್ಲೊಮೆಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡ್ಬೋದು, ಅಲ್ಲಿವರೆಗೆ ಸಾಧ್ಯ ಇಲ್ಲ. ಆದರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿಯವರು ಮನವಿ ಮಾಡ್ಕೊಂಡಿದ್ರು, ಈ ಪ್ರಜ್ವಲ್ ಎಲ್ಲಿದ್ರೂ ಕೂಡ ಬಂದು ಶರಣಾಗಿ ಈ ಪ್ರಕರಣದಲ್ಲಿ ತನಿಖೆಯನ್ನು ಎದುರಿಸು ಅನ್ನುವಂಥ ಒಂದು ಮನವಿಯನ್ನು ಕುಮಾರಸ್ವಾಮಿ ಮಾಡ್ಕೊಂಡಿದ್ರು, ಕೈ ಮುಗಿದು ಬೇಡ್ಕೊಂಡಿದ್ರು. ಆದರೂ ಕೂಡ ಪ್ರಜ್ವಲ್ ಕಡೆಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿರಲಿಲ್ಲ. ಎಸ್ ಐ ಟಿ ಅವರು ಸಾಕಷ್ಟು ಪ್ರಯತ್ನ ಮಾಡಿದ್ರು, ಪ್ರಜ್ವಲ್ ರೇವಣ್ಣ ಅವರ ಖಾತೆಗೆ ಹಣ ಹಾಕ್ತಾ ಇರೋದನ್ನು ಕೂಡ ನಿಲ್ಲಿಸುವಂಥ ಒಂದು ಪ್ರಯತ್ನ ಮಾಡಿದ್ರು. ಆದರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಪ್ರಜ್ವಲ್ ಕಡೆಯಿಂದ ಪ್ರತಿಕ್ರಿಯೆ ಬಂದಿಲ್ಲ, ಇದುವರೆಗೂ ಕೂಡ ಶರಣಾಗಿಲ್ಲ. ಹೀಗಾಗಿ ದೇವೇಗೌಡರ ಕುಟುಂಬದ ಮೇಲೆ ಪ್ರತಿನಿತ್ಯವೂ ಕೂಡ ರಾಜಕೀಯವಾಗಿ ಗದಾಪ್ರಹಾರ ನಡೀತಾನೇ ಇದೆ. ಕಾಂಗ್ರೆಸ್ನವರು ದಿನೇ ದಿನೇ ಇದೇ ವಿಚಾರವನ್ನು ಇಟ್ಕೊಂಡು ದೇವೇಗೌಡರ ಕುಟುಂಬದ ಮೇಲೇ ನೇರವಾಗಿ ಆರೋಪವನ್ನು ಮಾಡೋ ರೀತಿಯಲ್ಲಿ ಮಾಡಿದ್ರು. ಕುಮಾರಸ್ವಾಮಿ ಅವರ ಮೇಲೆ ಆರೋಪವನ್ನು ಮಾಡಿದ್ರು. ದೇವೇಗೌಡರಿಗೆ ಇದು ಒಂದು ರೀತಿಯಲ್ಲಿ ಮುಜುಗರ. ಅವರ ಎಷ್ಟು ವರ್ಷದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಎಂದೂ ಕೂಡ ಇಂತಹ ಒಂದು ಘಟನೆಯನ್ನು ಅವರು ನೋಡಿದವರಲ್ಲ, ಯಾವತ್ತೂ ಕೂಡ ತಮ್ಮ ಜೀವನದಲ್ಲಿ ಕಪ್ಪು ಚುಕ್ಕಿಯನ್ನು ತಂದುಕೊಂಡವರಲ್ಲ. ಅಂತಹ ಸ ಒಂದು ಮೇರು ವ್ಯಕ್ತಿತ್ವವನ್ನು ಇಟ್ಕೊಂಡು ಬಂದಂಥ ದೇವೇಗೌಡರಿಗೆ ಈ ಒಂದು ವಯಸ್ಸಿನಲ್ಲಿ, ಇಳಿ ವಯಸ್ಸಿನಲ್ಲಿ ಮೊಮ್ಮಗನಿಂದಾಗಿಯೇ ಇಂತಹ ಒಂದು ಕಪ್ಪು ಚುಕ್ಕೆ ಬಂದಿದೆ. ರಾಜಕೀಯವಾಗಿ ಇದು ರಾಜಕಾರಣಿಗೆ, ವಿರೋಧ ಪಕ್ಷದವರಿಗೆ, ವಿರೋಧಿಗಳಿಗೆ ದೊಡ್ಡ ಅಸ್ತ್ರವಾಗಿ ಪರಿಣಮಿಸಿದೆ. ಇದರಿಂದ ದೇವೇಗೌಡರು ತುಂಬ ನೊಂದ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿತ್ತು. ಬಹಳ ದಿನಗಳಿಂದ ಅವ್ರು ನೊಂದ್ಕೊಂಡು ಮಾತೇ ಆಡ್ತಾ ಇರಲಿಲ್ಲ. ಅಂತಹ ಒಂದು ಪರಿಸ್ಥಿತಿ ಅವರಲ್ಲಿತ್ತು. ಅವರ ಹುಟ್ಟದ ಹಬ್ಬದ ದಿನ ಹೊರಗಡೆ ಬಂದಾಗ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೂ ಕೂಡ ಅವರು ಸ್ಪರ ಒಂದು ಖಾರವಾಗಿ ಉತ್ತರ ಕೊಡುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿರಲಿಲ್ಲ. ತಾನು ಇನ್ನೊಂದಿನ ಮಾತಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಜೂನ್ ನಾಲ್ಕನ ನಂತರ ಸಿಗ್ತೀನಿ ಅನ್ನೋ ಮಾತನ್ನು ಹೇಳಿದರು. ಈಗ ಮತ್ತೊಮ್ಮೆ ದೇವೇಗೌಡರು ಈಗ ನೇರವಾಗಿ ಪತ್ರದ ಮುಖೇನ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಸಹಿತ ಎಲ್ಲೇ ಇದ್ದರೂ ಬಂದು ಶರಣಾಗು. ರಾಜಕಾರಣಿಗಳು, ಬೇರೆ ಬೇರೆ ರಾಜಕಾರಣಿಗಳು ಏನೇ ಟೀಕೆ ಮಾಡಿದ್ರು, ಏನೇ ಅವಹೇಳನ ಮಾಡಿದ್ರು, ಯಾವುದೇ ರೀತಿಯ ಆರೋಪಗಳನ್ನು ಮಾಡಿದ್ರು ಸಹಿತ ಅದಕ್ಕೆ ನಾನು ಉತ್ತರ ಕೊಡಲ್ಲ, ಅದನ್ನು ಭಗವಂತನಿಗೆ ಬಿಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದರೆ ಪ್ರಜ್ವಲ್, ನೀನು ಎಲ್ಲಿದ್ದರೂ ಬಂದುಬಿಡು, ನಮ್ಮ ಕುಟುಂಬದಲ್ಲಿ ಇಷ್ಟೊಂದು ಒಂದು ವಾತಾವರಣ ಹದಗೆಟ್ಟು ಹೋಗುವಂಥ ರೀತಿ ಪರಿಸ್ಥಿತಿ ಎದುರಾಗಿದೆ. ಇಂತಹ ಸಂದರ್ಭದಲ್ಲಿ ಈ ಈ ರೀತಿಯಾಗಿ ತಲೆಮರೆಸ್ಕೊಂಡಿರೋದು ಸರಿಯಲ್ಲ. ತಕ್ಷಣ ಬಂದು ಹಾಜರಾಗಿ ತನಿಖೆಯನ್ನು ಎದುರಿಸೋದು, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋದು ಸೂಕ್ತವಾದಂತಹ ನಡೆ. ನಾವು ಯಾವುದೇ ಕಾರಣಕ್ಕೂ ಪ್ರಜ್ವಲ್ನನ್ನು ಸಮರ್ಥಿಸ್ಕೊಳ್ಳೋದಿಲ್ಲ. ಆತ ಮಾಡಿದ ಪ್ರತಿ ಒಂದು ಕೆಲಸಕ್ಕೂ ಕೂಡ ನಾವು ಯಾವುದೇ ರೀತಿಯಲ್ಲೂ ಸಮರ್ಥಿಸ್ಕೊಳ್ಳೋದಿಲ್ಲ, ಅದ್ರ ಬಗ್ಗೆ ಮಾತಾಡೋದು ಇಲ್ಲ, ವಾದ ಮಾಡೋದು ಇಲ್ಲ ಅನ್ನೋಂಥ ಮಾತನ್ನು ದೇವೇಗೌಡರು ಹೇಳಿದ್ದಾರೆ. ಜೊತೆಗೆ ಟೀಕೆ ಮಾಡುವಂಥವರಿಗೂ ಕೂಡ ನಾನೀಗ ಉತ್ತರ ಕೊಡೋದಿಲ್ಲ, ಅವರಿಗೆ ಇದನ್ನು ಅರ್ಥ ಮಾಡಲಿಕ್ಕೂ ಕೂಡ ನಾನು ಹೋಗೋಲ್ಲ ಅನ್ನುವಂಥ ವಿಚಾರವನ್ನು ದೇವೇಗೌಡರು ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ನೊಂದುಕೊಂಡು ಪತ್ರವನ್ನು ಬರೆದಿದ್ದಾರೆ, ಬಹಿರಂಗವಾಗಿ ಪತ್ರವನ್ನು ಬರೆದಿದ್ದಾರೆ. ಪತ್ರವನ್ನು ಎಕ್ಸ್ ಖಾತೆಯಲ್ಲೂ ಕೂಡ ಹಾಕಿದ್ದಾರೆ ದೇವೇಗೌಡರು. ಈ ಮೂಲಕವಾಗಿ ಎಕ್ಸ್ ಖಾತೆಯಲ್ಲಿ ಹಾಕಿರೋ ಕಾರಣಕ್ಕಾಗಿ ಈ ಒಂದು ಪತ್ರ ಖಂಡಿತವಾಗಿಯೂ ಪ್ರಜ್ವಲ್ ರೇವಣ್ಣ ಅವರಿಗೆ ತಲುಪೇ ತಲುಪತ್ತೆ. ಆತ ಎಲ್ಲೇ ಇದ್ದರೂ ಸಹಿತ ಇದನ್ನು ನೋಡಲಿಕ್ಕೆ ಆಗತ್ತೆ.
ತನ್ನ ತಾತನೇ ಅಜ್ಜನೇ ಈ ಒಂದು ಪತ್ರವನ್ನು ಬರೆದಾಗ ಇಷ್ಟೊಂದು ನೊಂದುಕೊಂಡು ಬರೆದಿದ್ದಾರೆ ಅನ್ನೋ ಕಾರಣಕ್ಕಾದ್ರೂ ಸಹಿತ ತಕ್ಷಣವೇ ಅವರು ಈ ಒಂದು ಪತ್ರದ ಕಾರಣಕ್ಕಾಗಿ ಆದ್ರೂ ಎಸ್ ಐ ಟಿಯನ್ನು ಸಂಪರ್ಕ ಮಾಡುವಂಥದ್ದು ಅಥವಾ ಅವ್ರ ಲಾಯರ್ ಮುಖಾನವಾಗಿ ಆದ್ರೂ ಎಸ್ ಐ ಟಿಯನ್ನು ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ ಸಹಿತ ದೇವೇಗೌಡರ ಬರತ ಪತ್ರಕ್ಕೆ ಒಂದು ಅರ್ಥ ಬರುತ್ತೆ ಮತ್ತು ಪ್ರಜ್ವಲ್ ಈಗಲಾದರೂ ಬದಲಾದ್ರಲ್ಲ ದೇವೇಗೌಡರ ಮಾತಿಗೆ ಅನ್ನೋಂಥ ಮಾತು ಕೂಡ ಬರುತ್ತೆ. ಇನ್ನಾದರೂ ಪ್ರಜ್ವಲ್ ತಕ್ಷಣ ಹಾಜರಾದರೆ ಖಂಡಿತವಾಗಿಯೂ ಸಹಿತ ಇಷ್ಟು ದಿನ ಮಾಡಿದ್ದು ಏನು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅನ್ನೋದು ಕಾನೂನಲ್ಲಿ ಗೊತ್ತಾಗತ್ತೆ. ಆದರೆ ಇಷ್ಟು ದಿನ ತಲೆಮರೆಸ್ಕೊಂಡಿದ್ದಕ್ಕಾದ್ರೂ ಒಂದು ಒಂದು ರೀತಿಯಲ್ಲಿ ಇದು ಸ್ಪಷ್ಟವಾಗಿ ದೇವೇಗೌಡರ ಪತ್ರ ಬರೆದಿದ್ದಕ್ಕಾಗಿ ತಾನು ಬಂದಿದ್ದೀನಿ ಅನ್ನೋಂಥ ಒಂದು ವಿಚಾರವಾದರೂ ಕೂಡ ಜನ ನಾಲ್ಕು ಜನರಿಗೆ ಅರ್ಥ ಆಗತ್ತೆ, ದೇವೇಗೌಡರಿಗೂ ಕೂಡ ಗೌರವ ತಂದಾಗ ಆಗತ್ತೆ. ಪ್ರಜ್ವಲ್ ಏನು ಮಾಡ್ತಾರೆ ಅನ್ನೋದು ಈಗ ಕುತೂಹಲ. Hemakumar.
Yes, okay okay thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.